ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ವಿಶ್ವಗುರು Anubhava mantapದ ಮೂಲಕ 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸಮಾನತೆಗಾಗಿ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು ಶರಣರ ನಾಡು Anubhava mantapa Basava Kalyanದಿಂದ ಸರ್ವರಿಗೂ ಇಲ್ಲಿಂದಲೇ ಶರಣು. ಈಗ ಇಷ್ಟಲಿಂಗ ಧ್ಯಾನ, ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಲಿಂಗ ಆಯತ ಧರ್ಮ, ಈ ಧರ್ಮದಲ್ಲಿ ಇಷ್ಟಲಿಂಗ ಧ್ಯಾನ ಅಂದರೆ ಇಡೀ ಬ್ರಹ್ಮಾಂಡದ ಲಾಂಛನ, ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಜಗದೀಶನನ್ನು ನೆನೆಸಿಕೊಂಡು ಬದುಕುವ ಸಲುವಾಗಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಜಗದೀಶನ ಸ್ಥಳ, ದೇವರು ಕುಳಿತುಕೊಳ್ಳುವ ಸ್ಥಳ, ನಿರಾಕಾರ ದೇವ. ಇದಕ್ಕೆ ನಾವು ಲಿಂಗಾಯತರಿಗೆ ನಿಜವಾಗಿರ್ತಕ್ಕಂತಹ ಜಗಲಿ, ಜಗಲಿ ಯಾವುದೆಂದರೆ ಅಂತರಂಗ. ದೇಹವೇ ದೇವಸ್ಥಾನ, ದೇಹವೇ ದೇವಾಲಯ. ಈಗ ಬಸವ ಬಸವ ಎಂದು ಇಷ್ಟಲಿಂಗ ಧ್ಯಾನ ಮಾಡದೆ ಹೋದರೆ ಅದು ಲಿಂಗ ಪೂಜನೆ ಆಗುವುದಿಲ್ಲ ಎಂದು ಹೇಳುತ್ತಾರೆ ವೀರ ಗಣಾಚಾರಿ ಮಡಿವಾಳ ಮಾಚತಂದೆ. ಆದ್ದರಿಂದ ವೀರ ಗಣಾಚಾರಿ ಮಡಿವಾಳ ಮಾಚಿತಂದೆರವರ ಒಂದು ವಚನ: ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ್ತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ.
ಹೀಗೆ ಈ ಥರ ನಾವು ದಿನನಿತ್ಯ ತಮಗೆ ಎಷ್ಟು ಸಮಯ ಬೇಕು ಅಷ್ಟು ಸಮಯ ನಾವು ಲಿಂಗ ಧ್ಯಾನ ಮಾಡಿಕೊಳ್ಳಬಹುದು. ಪರಮಪತಿವ್ರತೆಗೆ ಗಂಡನೊಬ್ಬ ಎಂದು ಏಕದೇವ ಉಪಾಸನೆಯ ತತ್ವ ಈ ಜಗತ್ತದಲ್ಲಿ ಯಾರಾದರೂ ಕೊಟ್ಟಿದ್ದೇ ಆದರೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ ಮಹಾತ್ಮ ಬಸವಣ್ಣನವರು, ಜಗಜ್ಯೋತಿ ಬಸವಣ್ಣನವರು ಎಂದು ಹೇಳಲು ನಾವೆಲ್ಲರೂ ಇವತ್ತು ಭಾರತೀಯರಾದ ಸರ್ವ ಎಲ್ಲರೂ ನಾವು ಹೆಮ್ಮೆ ಪಡಬೇಕಾಗಿ ವಿನಂತಿಸಿಕೊಳ್ತಾ, ಈಗ ಬಸವ ಎಂದು ನಾವು ಆತ್ಮಸಾಕ್ಷಿಯಿಂದ ಇಷ್ಟಲಿಂಗವನ್ನು ಅಂತರಂಗದಲ್ಲಿ ಇಟ್ಟುಕೊಳ್ಳಬೇಕು. ಈಗ ಒಂದು ಬಸವಣ್ಣನವರ ಇನ್ನೊಂದು ವಚನ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಇನ್ನೊಂದು ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕ ನೆಂಬೆನು. ವಿಪ್ರರು ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು ನಂಬು ಕೆಡಬೇಡ ಮಾನವ, ಕೆಡಬೇಡ ಮಾನವ. ಪಾದವೆಂದರೆ ಕಾಲುಗಳಲ್ಲ, ಪಾದವೆಂದರೆ ಸೃಷ್ಟಿಕರ್ತನ ಜ್ಞಾನ. ಯಾರು ಪಡೆದುಕೊಂಡು ಅರಿತುಕೊಂಡು ಆಚರಿಸಿ ಸಮಾಜದಲ್ಲಿ ಬಿತ್ತುತ್ತಾರಲ್ಲ ಅವರೆಲ್ಲರಿಗೂ ಒಂದೇ ಜಾತಿ ಒಂದೇ ದೇವರು ಆಗುತ್ತಾನೆ ಎಂದು ಹೇಳುತ್ತಾ, ಇವತ್ತು ಭಾರತ ದೇಶದಲ್ಲಿ ಎಷ್ಟೆಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಇದ್ದರೂ ಕೂಡ ಇಷ್ಟೊಂದು ಅನ್ಯಾಯ ಅತ್ಯಾಚಾರ ಯಾಕೆ ನಡೀತಾ ಇವೆ ಎಂದು ನಾವು ನೋಡಿದಾಗ ಮತ್ತೆ ಮತ್ತೆ ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ಶರಣರ ವಚನಗಳು, ದುಡಿಯುವ ವರ್ಗದವರ, ಉತ್ಪಾದಕ ವರ್ಗದವರ ಅವರ ಜೀವನವನ್ನು ನಾವು ನೆನಪಿಗೆ ಮಾಡಿಕೊಂಡರೆ ಒಳ್ಳೆಯದಾಗುತ್ತದೆ. ಆದ್ದರಿಂದ Basava Kalyan ಒಂದು ಜಗತ್ತಿನ ಅವಿಮುಕ್ತ ಕ್ಷೇತ್ರ. ಏನು ಬಸವಣ್ಣನವರ ಈ ಕಲ್ಯಾಣ ಭೂಮಿ ದೇಶದಲ್ಲಿ ವಿದೇಶದಲ್ಲಿ ಕೂಡ ಇವತ್ತ ಎಲ್ಲರೂ ವಚನಗಳ ಬಗ್ಗೆ ಕೊಂಡಾಡ್ತಾ ಇದ್ದಾರೆ. ಆದ್ದರಿಂದ ನಾವು Basava Kalyanದವರು, ಬೀದರ್ ಜಿಲ್ಲೆಯವರು, ನಮ್ಮ Basava Kalyanದ ಶರಣರ ತತ್ವವನ್ನು ಉಳಿಸೋಣ, ಬೆಳೆಸೋಣ ಎಂದು ಈ ಭೂಮಿಯ ಮೇಲೆ ಹುಟ್ಟಿ ಬಂದಿದ್ದಕ್ಕೆ ಒಳ್ಳೆ ಕಾರ್ಯ ಮಾಡಿ ಬದುಕೋಣ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಅನಿಸಿದರೆ 150 ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರೆಲ್ಲರಿಗೂ ಇಂತಹ ಶರಣರ ಒಂದು ಸರಳ ಜೀವನಕ್ಕಾಗಿ ಇರ್ತಕ್ಕಂಥ ವಚನಗಳನ್ನು ಪ್ರಚಾರ ಆಗಲಿ ಎಂಬ ಒಂದೇ ಒಂದು ಉದ್ದೇಶದಿಂದ ಕಳೆದ 26 ವರ್ಷಗಳಿಂದ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಏನು ನಾವು ಪ್ರಚಾರ ಮಾಡುತ್ತಾ, ನಮ್ಮ ಜೀವನದಲ್ಲಿ ಕೂಡ ಏನಾದರೂ ಅಜ್ಞಾನದ ಕಸ ಇದ್ದಿದ್ದೇ ಆದರೆ ಅದನ್ನು ತೆಗೆದು ಹಾಕುವುದು ಒಂದು ಯಾವುದಾದ್ರೂ ಒಂದೇ ಸ್ಥಳ ಎಂದರೆ ಅನುಭವ ಮಂಟಪದ ಶರಣರ ವಚನಗಳಿಂದ ಮಾತ್ರ ನಮ್ಮ ಜೀವನ ಪಾವನ ಮಾಡಿಕೊಳ್ಳಲು ಬರುತ್ತದೆ. ಇಂತಹ ತತ್ವವನ್ನು ಪ್ರತಿಯೊಬ್ಬರು ಪ್ರಚಾರ ಮಾಡುತ್ತಾ ಹೋದರೆ ಇವತ್ತಿನ ದಿನ tension, BP, sugar, heart attack ಅನೇಕ ರೋಗಗಳಿಂದ ಕೂಡ ತಪ್ಪಿಸಿಕೊಳ್ಳಲು ಬರುತ್ತದೆ ಬರುತ್ತದೆ ಎಂದು ನಾನು ಈ ಗ್ಯಾರಂಟಿ ಇಂದ ಹೇಳುತ್ತಾ, ತಮ್ಮೆಲ್ಲರಿಗೂ 150 ಕೋಟಿ ಜನಸಂಖ್ಯೆಯೊಳಗೆ ಎಲ್ಲರಿಗೂ ಪ್ರಚಾರ ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂಥ ದೇಶಭಕ್ತರು ನಾವೆಲ್ಲರೂ ಆಗುತ್ತೇವೆ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು.